ಷಡುರಾತ ನಿಂತಿವನ ಕೂಡಿ ಕಾದು ಒಡರಿದು ಚಾಪವಿರಲ್, ನಿಂತಿವನ ಕೂಡಿ ಕಾದು ಒಡರಿದು ಚಾಪವಿರಲ್, ಅಂತಕಾಂತಿಗೆ ಸಮ್ಮುಖದಿ.
ಕರ್ಣ, ಯುದ್ಧದ ಸ್ಥಿತಿಯನ್ನ ನೀನು ತಿಳ್ಕೊಳ್ತಾ ಇದ್ದೀಯ.
ಗುರುಗಳೇ, ಹಾ
ಈಗಿರುವ ದಾರಿ ಒಂದೇ, ಏನೇ ಮಾಡಿದ್ರು ಅವನನ್ನ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನಾನೊಂದು ದಾರಿಯನ್ನೇ ಕಂಡುಕೊಳ್ತಾ ಇದ್ದೇನೆ, ಅದಕ್ಕಾಗಿ ಆ ಕೆಲಸವನ್ನ ನೀನು ಮಾಡಬೇಕು.
ಯಾವುದದು? ಏನದು?
ಕರ್ಣ,
ಹಾ
ಕರ್ಣ, ಈಗಿರುವ ದಾರಿ ಇಷ್ಟೇ.
ಹಾ ಹ್ಮ್
ನಾವೆಲ್ಲ ಯುದ್ಧ ಮಾಡ್ತೇವೆ.
ಹ್ಮ್
ಹಿಂಗಡಿಯಲ್ಲಿ ನಿಂತು ಅಭಿಮನ್ಯುವಿನ ಚಾಪವನ್ನ ಮುಕ್ಕಡಿಯ ಮಾಡು.
ಹಾ ಹ್ಮ್
ಆಗ ಹೌದು, ಎರಡು ತುಂಡನ್ನ ಮಾಡಿದ್ರೆ ಇದ್ದು ತುಂಡನ್ನು ಹಿಡ್ಕೊಂಡ ಯುದ್ಧ ಮಾಡ್ತಾನೆ.
ಮುಕ್ಕಡಿಯನ್ನೇ ಮಾಡಬೇಕು ಯಾಕೆ? ಹಾ
ಯಾವ ಕಾರಣಕ್ಕೂ ಬಾಣವನ್ನ ಪ್ರಯೋಗಿಸುವುದಕ್ಕಾಗಲಿಕ್ಕಿಲ್ಲ. ಹಾಗಾಗಿ ಮುಕ್ಕಡಿಯ ಮಾಡು. ಸಂದರ್ಭದಲ್ಲಿ ಸೂಚನೆಯನ್ನ ನಾನು ಕೊಡ್ತೇನೆ.
ಹಾ
ಹಾಗೆ ಮಾಡಿದ ಗೆಲ್ಲುವುದಕ್ಕೆ ಸಾಧ್ಯ.
ಗುರುಗಳೇ,
ಆ
ನೀವು ಗುರುಗಳು, ನೀವು ಗುರುಗಳು
ಗುರುಗಳೇ, ನೀವು ಅಂದ್ರೆ ಆದರ್ಶ ಪ್ರಾಯರು, ಉಭಯ ಕುಲ ಬಿಲ್ಲೋಜರು.
ಆ ಆ ಹ್ಮ್
ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳುವ ಸಾಮರ್ಥ್ಯ ನಿಮಗುಂಟು.
ಆ
ಹೋರಾಟಕ್ಕೆ ಬಂದಂತಹ ಬಾಲಕ, ಅವನನ್ನು ಗೆಲ್ಲುವುದಕ್ಕಾಗಿ ನಾವು ಅನುಸರಿಸಬೇಕಾದದ್ದು ವಾಮ ಮಾರ್ಗ.
ಹ್ಮ್ ಆ
ಇದು ಸರಿಯೇ, ನ್ಯಾಯವೇ, ನೀತಿಯೇ ಅಂತ ಕೇಳ್ತೇನೆ.
ಕರ್ಣ, ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ, ದೊರೆಗಳಿಗಾಗಿ.
ಹಾ ಹ್ಮ್ ಹಾ ಹ್ಮ್
ಇದು ಸ್ವಾಮಿ ಕಾರ್ಯ. ಅವರ ಆಶಯದಲ್ಲಿ ಬೆಳೆದ ನೀನು ನಾನು ಯಾರು?
ಹ್ಮ್
ಕೌರವನ ಗೆಲುವಿಗಾಗಿ ನಮ್ಮ ಪ್ರಾಣ ಹೋಗುವವರೆಗೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು.
ಹಾ ಹ್ಮ್ ಸರಿ.
ಪಾಪ ಪುಣ್ಯ ನಿನಗೆ ಬೇಡ, ಹೇಳಿದ್ದನ್ನ ಮಾಡಿ.
ಹ್ಮ್
ವೀರನೌದು ಕರ್ಣಕಲ್ಲಿ ಶೂರನೌದು. ಮಾರ್ಮಾಯಿತ ಸಂಗ್ರಾಮ ಮಾಡುವಂತ ಸಂದರ್ಭ ಹಿಂಜಡಿಯಲ್ಲಿ ಹೇಡಿಗಳಾಗಿ ಕರೆದ ಚಾಪವನ್ನು ಮುಕ್ಕಡಿ ಮಾಡಿದೆ. ಫಲ ನೀಟುತ್ತಿರುವಂತ ನಾಣಿಯನ್ನು ಮುಕ್ಕಡಿ ಮಾಡಿದೆ ನೀನು. ಧಿಕ್ಕಡಿ ಮಾಡಿದದನ್ನು ಹಿಡಿದು ಅಭಿಮನ್ಯು ಯುದ್ಧ ಮಾಡ್ತಾನೆ ಎನ್ನುವಂತ ಕಲ್ಪನೆ ಉಂಟು. ಹೇಳು, ಈ ಚೋರ ವಿದ್ಯೆ ಹೇಳಿಕೊಟ್ಟ ಗುರು ಯಾರವ? ಆಹಾ, ಕೇವಲ ಬಿಲ್ಬಾಣಗಳನ್ನು ಮಾತ್ರ ಹಿಡಿದುಕೊಂಡು ಯುದ್ಧಕ್ಕೆ ಬಂದವನು ಅಲ್ವೇ ಅಲ್ಲ. ನೋವು ತಾಯೇ, ಉರಿ ತಾಯೇ, ನೋವು. ಏನಾಶ್ಚರ್ಯ ಇದು! ಹಿಡಿದ ಖಡ್ಗದಿಂದ ಇವರೆಲ್ಲರ ಕತ್ತನ್ನು ಕತ್ತರಿಸಬೇಕೆನ್ನುವ ಕಾರಣದಿಂದ ಖಡ್ಗವನ್ನು ಧರಿಸಿ ಯುದ್ಧ ಮಾಡುವಂತ ಸಂದರ್ಭ ಮಾವನ ಪಾಂಚಜನ್ಯ ಮೊಳಗಡಿ ಮಾಯಿತು. ನನ್ನ ಸಹಾಯಕ್ಕೆ ಬರ್ತೇನೆ ಎಂದಾಗಿ ಭಾವಿಸಿ ಮುಂಗಡೆಯಲ್ಲಿ ನಮಸ್ಕರಿಸುವುದು ಸರಿಯಲ್ಲ ಎನ್ನುವ ಕಾರಣದಿಂದಲೇ ಹಿಂಗಡೆಯಲ್ಲಿ ನಮಸ್ಕಾರ ಮಾಡಿದ್ರೆ ಅದೇ ಸಂದರ್ಭವನ್ನು ಬಳಸಿಕೊಂಡು ನನ್ನ ಎರಡು ಕೈಯನ್ನು ಕತ್ತರಿಸಿ ಬಿಟ್ಟು. ನೋವು, ನೋವು. ಅಮ್ಮ, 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 ಅಮ್ಮ ಎಂದು ಕರೆಯುವ ಈ ಅಭಿಮನ್ಯುವಿನ ನಾಲಿಗೆ ಕುರುಕ್ಷೇತ್ರದ ರಕ್ತದ ಓಕುಳಿಯಲ್ಲಿ ಮುಳುಗಿ ಹೋಯಿತಮ್ಮ. ಸದಾಕಾಲ ನಿಮ್ಮನ್ನು ಕಂಡು ಸಂತೋಷ ಪಡುವ ಈ ಕಣ್ಣುಗಳು ಮಾಂಸದ ಮಧ್ಯದಲ್ಲಿ ಹುದುಗಿ ಹೋಯಿತು. ಪ್ರೀತಿಯಿಂದ ನಿಮ್ಮನ್ನು ಆಲಿಂಗಿಸಿಕೊಂಡು ನಿಮ್ಮ ಕೈತುತ್ತಿಗಾಗಿ ಹಪಾಪಿಸುತ್ತಿದ್ದವ, ನಿಮ್ಮನ್ನು ಸ್ಪರ್ಶಿಸಕ್ಕೆ ಆಸೆ ಮಾಡುವ ಅಭಿಮನ್ಯುವಿನ ಕೈ ಕುರುಕ್ಷೇತ್ರದಲ್ಲಿ ತುಂಡಾಗಿ ಬಿತ್ತು ತಾಯೇ. ಸಾರಿ ಸಾರಿ ಹೇಳಿದೆ ನೀನು ನಿನ್ನ ಮಾತನ್ನು ಧಿಕ್ಕರಿಸಿ ಬಂದ ಕಾರಣ ಅಭಿಮನ್ಯುಗಿಂತ ಸೋಲೆ. ಕ್ಷಮಿಸಿ ತಾಯೇ, ಕ್ಷಮಿಸಿ. ಮುಂದಿನ ಜನ್ಮ ಉಂಟು ಅಂತಾದರೆ ನಿಮ್ಮ ಗರ್ಭಾಂಬುದಿಯನ್ನು ಬೆಳಗುವ ಬಾಲಚಂದ್ರ ನಾನಾಗಿ ಬರ್ತೇನಮ್ಮ.
ದೊಡ್ಡಪ್ಪ, ಬೇಡ ಬೇಡ ಅಂದರು ನಿಮ್ಮ ಮಾತನ್ನು ಧಿಕ್ಕರಿಸಿದೆ. ಹಠ ಬಿದ್ದೆ, ತುಂಬಾಲು ಬಿದ್ದೆ, ದೂರ ವೀಳ್ಯವನ್ನು ಪಡೆದೆ. ಜಯಜಯರನ್ನೇ ಮುಡಿಗೆ ಕೈ ಹಿಡಿದು ದರದರನೆ ಎಳತಾಡ್ತಾನೆ ಎನ್ನುವುದಾಗಿ ವಿಶ್ವಾಸವನ್ನು ಮೂಡಿಸಿದೆ. ಕಾದು ಕುಳಿತಿದ್ದೀರೇನು ದೊಡ್ಡಪ್ಪ? ನಿಮ್ಮ ಆಸೆ ಆಸೆಯಾಗಿ ಉಳಿಯಿತು. ಈಗ ಹೇಗೆ ಮಾಡಲಿ? ಅಭಿಮನ್ಯು ಕಾಳಗ ಇಲ್ಲಿಗೆ ಮುಗಿಯುತ್ತೆ. ಅಭಿಮನ್ಯು ಕಾಳಗ ಇಲ್ಲಿಂದಲೇ ಆರಂಭ. ಅಭಿಮನ್ಯು ಕಾಳಗ ಇಲ್ಲಿಂದಲೇ ಆರಂಭ. ಅಭಿಮನ್ಯು ಕಾಳಗ ಇಲ್ಲಿಂದಲೇ ಆರಂಭ. ಬೀಸುವ ಗಾಳಿ ಅಭಿಮನ್ಯು, ಉರಿಯುವ ಬೆಂಕಿ ಅಭಿಮನ್ಯು, ಹರಿಯುವ ನೀರು ಅಭಿಮನ್ಯು. ಕರಗಳು ಹೋದರೆ ಏನಂತೆ, ದೇಹದಲ್ಲಿ ಚೈತನ್ಯ ಇದೆ, ಉಸಿರಿದೆ, ಸಾಧಿಸ್ತೇನೆ ಎನ್ನುವಂತ ಛಲ ಉಂಟು. ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಬರುತ್ತಿರದವನು ಮುಡಿದಿಕ್ಕಿ ಮುನ್ನು ಕರಗಳಿಗೆ ಗಾಳಿಯನ್ನು ಸಿಕ್ಕಿಸುತ್ತ
ನೋಡಿದೀರಾ? ನೋಡಿದಿರಾ? ಅಭಿಮನ್ಯು ವೀರನಾಗಿ ಮರಣವನ್ನಪ್ಪಿದ. ಆದರೆ ಈ ಚಂದ್ರವಂಶದಲ್ಲಿ ಇಂತಹ ಗಂಡುಮಣಿಗಳನ್ನ ನಿನ್ನೊಬ್ಬನನ್ನ ಪಡೆಯುವುದಕ್ಕೆ ಸಾಧ್ಯವೇನೋ ಗೌರವ? ನಿಜವಾಗಿಯೂ ಅಭಿಮನ್ಯುವಿನ ಸಾವು ನಮಗೆ ಯಾರಿಗೂ ಇಷ್ಟದ ಸಂಗತಿ ಅಲ್ಲ. ಆದ್ರೆ ರಣರಂಗದಲ್ಲಿ ಅನಿವಾರ್ಯ. ಈ ಕ್ಷೇತ್ರಕ್ಕೆ ಇಂತಹ ಮಗುವಿನ ಅಗತ್ಯ ಇವತ್ತಿಗೂ ಉಂಟು, ಇನ್ನು ಮುಂದೆಯೂ ಉಂಟು. ಏನ್ ಮಾಡೋಣ? ದುರಾದೃಷ್ಟ ಯಾರದ್ದು ಅಂತ ಹೇಳೋಣ. ನಿಜವಾಗಿ ಅವನದ್ದಲ್ಲ, ನಮ್ಮದ್ದು.
ಅಂತ ಕುಡಿಯನ್ನ ಈ ಹೊತ್ತು ನಾವು ಕೌರವ ಪಾಂಡವರ ಕಲಹದಲ್ಲಿ ಇಂಥ ಮಗುವನ್ನ ಕಳೆದುಕೊಳ್ಳುವಂತಹ ದೌರ್ಭಾಗ್ಯ ನಿಜವಾಗಿ ನಮ್ಮ ಪಾಲಿಗೆ ಬಂತು ಅಂತಲೇ ಭಾವಿಸಬೇಕು. ಏನೇ ಇದ್ದರೂ ಸತ್ತ ಆ ಮಗುವಿನ ಆತ್ಮಕ್ಕೆ ಶಾಂತಿಯನ್ನ ಕೋರಲೇಬೇಕು. ಹಲವು ಗಜಗಳೊಂದಾಗಿ ಸಿಂಹದ ಮರಿಯನ್ನ ಈಸುಕಿ ಕೊಂದಂತಹ ಆ ಪಾಪ ಪ್ರಜ್ಞೆ ನನ್ನನ್ನ ಕಾಡುತ್ತಾ ಇದೆ. ಏನ್ ಮಾಡೋಣ? ಕರ್ಣನಿಗೆ ಸೂಚನೆ ಕೊಟ್ಟವನು ನಾನೇ. ಏನಿದ್ದರೂ ನಿನ್ನೊಟ್ಟಿಗೆ ಬದುಕಿದ ನಮಗೆ ಇದು ಕರ್ತವ್ಯ ಅಂತ ಭಾವಿಸಿದ್ದೇವೆ. ಇರಲಿ, ಏನಿದ್ದರೂ ಮುಂದೆ ಏನು ಮಾಡಬೇಕಂತ ಯೋಚಿಸಲೇಬೇಕು. ಈ ಸಂತೋಷವನ್ನು ನಾವು ಪಟ್ಟುಕೊಳ್ಳಬಹುದು, ಆದರೆ ಇದು ಕ್ಷಣಿಕವಾದುದು. ಆ ಅಭಿಮನ್ಯುವಿನ ವಿಷಯದಲ್ಲಿ ನಾವೆಲ್ಲವರೂ ಒಟ್ಟಾಗಿ ಅವನ ಆತ್ಮಕ್ಕೆ ಶಾಂತಿಯನ್ನ ಕೋರುತ್ತಾ ಮುಂದಿನ ವಿಷಯದಲ್ಲಿ ಯೋಚಿಸೋಣ.